ಲೈಫ್ ಅಂದರೆ ಆತ್ಮದ ಎಕ್ಸ್ಪೀರಿಯನ್ಸ್ ಹಾಗೂ ಎಕ್ಸ್ಪ್ರೆಷನ್ ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಸರಿ ಅಥವಾ ತಪ್ಪು ಎನ್ನುವುದಿಲ್ಲ, ಎಲ್ಲವೂ ನಿಮ್ಮ ನಿಮ್ಮ ಆಯ್ಕೆ. ನಿಮ್ಮ ನಂಬಿಕೆಗೆ ವಿರುದ್ಧ ಹೋದಾಗಲೇ ಕರ್ಮ ಕ್ರಿಯೇಟ್ ಆಗ್ತದೆ. ನಮ್ಮ ಎಕ್ಸ್ಪೆಕ್ಟೇಷನ್ ನೆರವೇರದಾಗ ಉಂಟಾಗುವ ಹತಾಶೆ, ದುಃಖ, ನೋವು ಒಂದು ಕರ್ಮವನ್ನು ಸೃಷ್ಟಿಸ್ತದೆ. ಹೀಗೆ ಸ್ಟೋರ್ ಆದ ಕರ್ಮಗಳೇ ಪ್ರಾರಬ್ಧ. ಇದು ಒಂದು ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ಆತ್ಮಕ್ಕೆ ಇರುವಂತಹ ಎಕ್ಸ್ಪೀರಿಯನ್ಸ್ನ ಮುಖಾಂತರ ಹೊರಗೆ ಬಂದು ನಮ್ಮ ಎನರ್ಜಿ ಸೆಂಟರ್ಗಳನ್ನು ಬ್ಲಾಕ್ ಮಾಡ್ತವೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಂತಹ ಕಾರ್ಯಗಳು, ನಮ್ಮ ಇಷ್ಟಾರ್ಥಗಳು ನೆರವೇರದಿರಬಹುದು. ಹಾಗಾಗಿ ನಮ್ಮ ಜೀವನದಲ್ಲಿ ಸೋಲು, ದುಃಖ, ಹತಾಶೆ ನಮ್ಮನ್ನು ಆವರಿಸ್ತದೆ. ಒಬ್ಬ ವ್ಯಕ್ತಿಯ ಬುದ್ಧಿಶಕ್ತಿ ಅವನ ಪ್ರಾರಬ್ಧಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸ್ತದೆ. ಹಾಗಾದರೆ ಈ ಪ್ರಾರಬ್ಧ ಎಲ್ಲಿರುತ್ತೆ? ಇದಕ್ಕೆ ಕಾರಣಗಳೇನು? ಅದನ್ನು ಕಂಡುಕೊಳ್ಳುವುದಾದರೂ ಹೇಗೆ? ಇದನ್ನೆಲ್ಲ ತಿಳ್ಕೊಂಡು ಕೆಲವು ವಿಶೇಷ ಮಂತ್ರಗಳ ತರಂಗದಿಂದ ಹಾಗೂ ಶಕ್ತಿಶಾಲಿ ಕ್ರಿಯೆಯ ಮೂಲಕ ಶುದ್ಧೀಕರಿಸಿ ನಮ್ಮ ಫ್ರೀಕ್ವೆನ್ಸಿಯನ್ನು ಬದಲು ಮಾಡಿದಾಗ ನಮ್ಮ ಔರಾ ಹಾಗೂ ಬಾಡಿ ಎನರ್ಜಿಯಲ್ಲಿ ಚೇಂಜಸ್ ಆಗ್ತದೆ. ಆಗ ನಮ್ಮ ಆಲೋಚನೆ, ಚಿಂತನೆಗಳಲ್ಲಿ ಧನಾತ್ಮಕ ಪರಿವರ್ತನೆಯಾಗಿ ಜೀವನ ಯಶಸ್ಸಿನ ದಾರಿಯಲ್ಲಿ ಮುನ್ನಡೆದು ನಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುವುದು, ಒಂದು ಆನಂದದ ಅನುಭೂತಿಯಾಗುವುದು. ಇದೇ ಪ್ರಾರಬ್ಧ ಪರಿವರ್ತನಾ ಸಾಧನ. ಲೈಫ್ ಎಕ್ಸಲೆನ್ಸ್ ರಿಸರ್ಚ್ ಫೌಂಡೇಶನ್ನ ಸಂಸ್ಥಾಪಕರಾದ ಕೇಶವಮೂರ್ತಿ ಚಂದ್ರಶೇಖರ್ ಅವರು ಸುಮಾರು ಮೂವತ್ತು ವರ್ಷಕ್ಕಿಂತಲೂ ಹೆಚ್ಚು ಕಾಲ ಜ್ಯೋತಿಷ್ಯವನ್ನು ಹವ್ಯಾಸವನ್ನಾಗಿಸಿ ಅದರಲ್ಲಿ ಅಧ್ಯಯನ ನಡೆಸ್ತಾ ನಕ್ಷತ್ರಗಳ ರಹಸ್ಯಗಳು ಎನ್ನುವ ಪುಸ್ತಕವನ್ನು ಬರೆದಿದ್ದಾರೆ.
ನಕ್ಷತ್ರಗಳು C C T V camera ಥರ ನಮ್ಮ ಎಲ್ಲ ಆಗು ಹೋಗುಗಳನ್ನು, ಚಲನವಲನಗಳನ್ನು ರೆಕಾರ್ಡ್ ಮಾಡ್ತಾ ಇರುತ್ತೆ. ಉದಾಹರಣೆಗೆ ಚಿತ್ರ ನಕ್ಷತ್ರ ಅಂತ ಹೇಳುವಂಥದ್ದು ಬಹಳ ವಿಶೇಷವಾದಂಥ ನಕ್ಷತ್ರ. ಇದು ಚಿತ್ರಗುಪ್ತನ ನಕ್ಷತ್ರ ಅಂತ ಹೇಳ್ತಾರೆ. ಅಂದರೆ ನಮ್ಮಲ್ಲಿ ಆಗುವಂಥ ಎಲ್ಲ ಘಟನೆಗಳನ್ನು ಒಂದು ಸ್ಟೋರ್ ಮಾಡಿಕೊಳ್ಳುವಂಥದ್ದು. ಇತ್ತೀಚೆಗೆ ನೀವು ಕೇಳಿರ್ಬೋದು ಆಕಾಶಿಕ್ ರೆಕಾರ್ಡ್ಸ್ ಅಂತ ಹೇಳುವಂಥ ವಿಚಾರವನ್ನು. ಇದು ಎಲ್ಲ ರೀತಿಯ ಒಂದು ವಿಜ್ಞಾನ, ಎಲ್ಲ ರೀತಿಯ ನಾಲೆಜ್ ಏನಿರ್ತದೆ ನಕ್ಷತ್ರಗಳಲ್ಲಿ ಆಲ್ರೆಡಿ ಇರ್ತದೆ. ಅದು ನಮ್ಮ ದೇಹ ಬೇರೆ ಬೇರೆ ಫ್ರೀಕ್ವೆನ್ಸಿಗಳಲ್ಲಿ ಟ್ಯೂನ್ ಆದಾಗ, ಬೇರೆ ಬೇರೆ ತರಂಗಾಂತರಗಳಲ್ಲಿ ಟ್ಯೂನ್ ಆದಾಗ ಆ ವಿಚಾರಗಳು ನಮ್ಮಲ್ಲಿ ಗೋಚರವಾಗ್ತದೆ.
ಇವರು ದೇಶ ವಿದೇಶದಲ್ಲೂ ವಿದ್ಯಾರ್ಥಿಗಳನ್ನು ಹೊಂದಿದ್ದು ಜ್ಯೋತಿಷ್ಯ ವಿಜ್ಞಾನದ ಬಗೆಗೆ ಜ್ಞಾನವನ್ನು ಹಂಚುತ್ತಿದ್ದಾರೆ.
ಜ್ಯೋತಿಷ್ಯದ ಹೊರತಾಗಿ ಕೇಶವ ಚಂದ್ರಶೇಖರ್ ಅವರು ಒಬ್ಬ ಉದ್ಯಮಿಯಾಗಿದ್ದು, ಹಣಕಾಸು ಮಾರುಕಟ್ಟೆಯಲ್ಲಿ ಪರಿಣಿತ ವ್ಯಾಪಾರಿಯಾಗಿದ್ದು, ಜೈವಿಕ ಇಂಧನ ಉತ್ಪಾದನೆಯಲ್ಲಿ ಸ್ವಂತ ಉದ್ಯಮವನ್ನು ಹೊಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಪ್ರಾರಬ್ಧ ಪರಿವರ್ತನಾ ಸಾಧನ ಎಂಬ ಕಾರ್ಯಾಗಾರ ಈಗಾಗಲೇ ಹಲವು ಕಡೆಗಳಲ್ಲಿ ನಡೆಯುತ್ತಿದ್ದು, ಈ ಒಂದು ಕಾರ್ಯಾಗಾರ ಶೀಘ್ರದಲ್ಲಿಯೇ ಮಂಗಳೂರಲ್ಲೂ ನಡೆಯಲಿದೆ.
ಒಂದು ಜಾತಕದಿಂದ ನೂರ ಎಂಟು ಜನ್ಮಗಳ ವಿಚಾರಗಳನ್ನು ನಾವು ಬೇರೆ ಬೇರೆ ಪಾದಗಳಿಂದ ತಿಳಿದುಕೊಳ್ಳಬಹುದು. ಆತ್ಮಕಾರಕ ಗ್ರಹವು ಎಷ್ಟು ಡಿಗ್ರಿಯಲ್ಲಿರ್ತದೆ, ಇಲ್ಲಿ ಪ್ರತಿಯೊಂದು ಡಿಗ್ರಿಗೂ ಕೂಡ ಬಹಳ ಮಹತ್ವ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಅದನ್ನು ಅಂಶಗಳು ಅಂತ ಹೇಳ್ತಾರೆ. ಈ ಅಂಶಗಳಿಂದ ಬೇರೆ ಬೇರೆ ರೀತಿಯ ಒಂದು ವಿಚಾರಗಳನ್ನು ನಾವು ಜಾತಕದಿಂದ ತಿಳಿಬಹುದು. ಅದು ಈ ನಕ್ಷತ್ರಗಳ ಶಕ್ತಿಯ ಮೂಲಕವಾಗಿ, ಅದು ಗ್ರಹಗಳ ಮುಖಾಂತರವಾಗಿ ನಮ್ಮಲ್ಲಿ ಆಲ್ರೆಡಿ ಅಂದರೆ ಪೂರ್ವ ಯೋಜಿತವಾಗಿ ನಮಗೆ ಬಂದಿರ್ತದೆ. ಆದರೆ ಅದನ್ನು ಪರಿವರ್ತನೆಗೊಳಿಸುವಂಥ ಶಕ್ತಿ ಮನುಷ್ಯನಿಗಿರ್ತದೆ. ಅದನ್ನು ತಿಳಿದುಕೊಂಡಾಗ, ಅದರ ಜ್ಞಾನವನ್ನು ನಾವು ಹೊಂದಿದಾಗ, ಅದನ್ನು ತಿಳಿದುಕೊಂಡಾಗ ಅದನ್ನು ನಾವು ಪರಿವರ್ತನೆ ಮಾಡಿಕೊಳ್ಳಬಹುದು. ಇದನ್ನೇ ಪ್ರಾರಬ್ಧ ಪರಿವರ್ತನೆ ಅಂತೇಳಿ ನಾವು ಹೇಳ್ತೇವೆ.
ನಮ್ಮ ದೇಹ ಒಂದು ಕಂಪ್ಯೂಟರ್ನಂತೆ ಕೆಲಸ ನಿರ್ವಹಿಸ್ತದೆ. ಹೇಗೆ ಕಂಪ್ಯೂಟರ್ನಲ್ಲಿ ವೈರಸ್ ಅಟ್ಯಾಕ್ ಆದಾಗ ಅದು ಸರಿಯಾಗಿ ಕೆಲಸ ನಿರ್ವಹಿಸುವುದಿಲ್ಲವೋ, ಅದೇ ರೀತಿ ನಮ್ಮಲ್ಲೂ ಪ್ರಾರಬ್ಧಗಳೆಂಬ ವೈರಸ್ಗಳು ನಮ್ಮ ಎನರ್ಜಿ ಸೆಂಟರ್ಗಳನ್ನು ಬಲಹೀನ ಮಾಡಿದಾಗ ನಮ್ಮ ಜೀವನದಲ್ಲೂ ಏರುಪೇರು ಉಂಟಾಗಿ ನಾವು ತೆಗೆದುಕೊಂಡಂತಹ ತಪ್ಪು ನಿರ್ಧಾರಗಳಿಂದ ಜೀವನದಲ್ಲಿ ಸೋಲುಂಟಾಗುವುದು. ಇಡೀ ವಿಶ್ವ ಶಬ್ದ ಮತ್ತು ಫ್ರೀಕ್ವೆನ್ಸಿಯಿಂದ ಸೃಷ್ಟಿಯಾಗಿದೆ. ಸೂಕ್ತವಾದ ಮಂತ್ರ ತರಂಗದಿಂದ ಹಾಗೂ ವಿಶೇಷ ಕ್ರಿಯೆಯಿಂದ ನಮ್ಮ ಪ್ರಾರಬ್ಧಗಳನ್ನು ನಿವಾರಿಸಿ ನಮ್ಮನ್ನು ರೀ ಎನರ್ಜೈಸ್ ಮಾಡುವಂತಹ ಪ್ರಕ್ರಿಯೆಯೇ ಈ ಪ್ರಾರಬ್ಧ ಪರಿವರ್ತನಾ ಸಾಧನ. ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನು ಸುಲಭವಾಗಿ ನಮಗೆ ಬೇಕಾದ ಹಾಗೆ ಬಗೆಹರಿಸಿಕೊಳ್ಳುವಂತಹ, ನಾವೇ ಸ್ವತಃ ಮಾಡಿಕೊಳ್ಳುವಂತಹ ಸರಳ ಸುಲಭ ಸಾಧನವಾಗಿದೆ. ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಶುದ್ಧೀಕರಿಸಿ ನಮ್ಮ ಪ್ರಾಣ ಶರೀರ ಹಾಗೂ ಎನರ್ಜಿ ಸೆಂಟರ್ಗಳನ್ನು ಜಾಗೃತಗೊಳಿಸಿ ದೇಹ ಹಾಗೂ ಮನಸ್ಸಿನಲ್ಲಿ ಹೊಸ ಶಕ್ತಿಯನ್ನು ತುಂಬಲು, ಆರೋಗ್ಯಕರ ಜೀವನ ಪಡೆಯಲು, ನಮ್ಮ ಎಲ್ಲ ಸಮಸ್ಯೆ, ಚಿಂತೆ, ಆತಂಕ, ಋಣಾತ್ಮಕ ಚಿಂತನೆಗಳನ್ನು ನಿವಾರಿಸಿ ನಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ಆಕರ್ಷಿಸಿ ಹೊಸ ಚೈತನ್ಯ ತುಂಬಿದ ಜೀವನವನ್ನು ಪಡೆಯುವ ಅದ್ಭುತ ಸಾಧನವಾಗಿದೆ ಈ ಪ್ರಾರಬ್ಧ ಪರಿವರ್ತನಾ ಸಾಧನ. ಈ ಪ್ರಾರಬ್ಧ ಪರಿವರ್ತನಾ ಸಾಧನ ಕಾರ್ಯಾಗಾರಕ್ಕೆ ಸೇರಲು ಇಚ್ಛಿಸುವವರು ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ನಮ್ಮ ದೂರವಾಣಿ ಸಂಖ್ಯೆ.